ಸಾಕಷ್ಟು ಕೆಲಸ ಮಾಡ್ಯಾರ. ಇಂಥವ್ರು ಬರಬೇಕು. ಯೋಗಿ ಮತ್ತು ಮೋದಿ ಅಂತವ್ರು ಬಂದ್ರೆ ನಮ್ಮ ದೇಶ ಭಾಳ ಸುಧಾರಿಸ್ತದೆ.
ಪರಿಣಾಮ ಬೀರುತ್ತೋ ಹೆಂಗ?
ಪಾರ್ಟಿನ ಬರಂಗಿಲ್ಲ ಮೊದಲು ಏನು ತರ್ತಾರ ಕಾಂಗ್ರೆಸ್.
ಹ್ಮ್ ಹ್ಮ್ ಹ್ಮ್
60 ವರ್ಷಲಿಂತ್ರ ಕೂಡಿಟ್ಟಿದ್ರಲ್ಲ, ಅವ್ರು ತಮ್ಮ ಮನೆಯೊಳಗಿನ ಕೊಡ್ಲಿಕ್ಕೆ.
ಹಾ ಹಾ ಹಾ. ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಮಾರ್ಕೆಟ್ ಒಳಗೆ ಹೋಗೋಣ. ಯಾಕಂತಂದ್ರ ಈ ವಲ್ಲಬಾಯಿ ಚೌಕ್ ಏನೈತಿ ಒಳಗ ವ್ಯಾಪಾರಸ್ಥರು ಅನೇಕ ಜನ ಇರ್ತಾರ. ಅಲ್ಲಿ ವ್ಯಾಪಾರಸ್ಥರು ಯಾವ ತರ ಅಭಿಪ್ರಾಯಗಳನ್ನ ಕೊಡ್ತಾರ, ಬೇರೆ ಬೇರೆ ಪಕ್ಷದ ಬಗ್ಗೆ ಅವ್ರ ಅಭಿಪ್ರಾಯ ಏನೈತಿ, ಈ ಬಾಗಲಕೋಟೆ ಒಳಗ ನಿಜಕ್ಕೂ ಯಾವ ತರ ವಾತಾವರಣ ಐತೆ ಅಂತೇಳಿ ಒಳಗಡೆ ಹೋಗೋಣ, ಒಳಗೆ ಹೋಗಿ ತಿಳ್ಕೊಂಡು ಬರೋಣ. ಬರ್ರಿ ಹೋಗೋಣ ಒಳಗ.
ಹ್ಞೂ
ಲೋಕಸಭೆ ಎಲೆಕ್ಷನ್ ಈಗ ಹತ್ರ ಬರತತ್ತೆ, ಇನ್ನೇನ್ ಭಾಳ ದಿನ ಉಳ್ದಿಲ್ಲ.
ಹ್ಞೂ ಹೌದು.
ಈಗ ಗದ್ದಿಗೌಡ್ರ ಅಂತೇಳಿ ಈಗ ಆಲ್ರೆಡಿ ಬಾಗಲಕೋಟೆಯಲ್ಲಿ ಘೋಷಣೆ ಆಗೈತೆ.
ಹ್ಞೂ ಹ್ಞೂ
ಇನ್ನು ಕಾಂಗ್ರೆಸ್ ಇಂದ ಯಾರಂತ ಇನ್ನೂ ತೀರ್ಮಾನ ಆಗಿಲ್ಲ.
ಹ್ಞೂ.
ನಿಮ್ಮ ಪ್ರಕಾರ ಇಲ್ಲಿ ಯಾವ್ದು ಬರುತ್ತ, ಯಾವ ಪಕ್ಷ ಬರುತ್ತ, ನಂತರ ಯಾರು ಇಲ್ಲಿ ಆಳ್ವಿಕೆ ನಡೆಸ್ಬೇಕಂತೇಳಿ ನಿಮ್ಗೆ ಅನ್ಸುತ್ತ ಅಂತ?
ಇಲ್ಲೇನೈತಿ ಮೋದಿಯವ್ರದ ಪ್ರಭಾವ.
ಹ್ಮ್ ಹ್ಮ್
ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟದ್ದು ಇದು, ದಿಲ್ಲಿದು ಇದು ಎಲೆಕ್ಷನ್, ಈ ರಾಜ್ಯ ಗೌರ್ಮೆಂಟದ್ದಲ್ಲ.
ಹ್ಮ್ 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 ಹ್ಮ್
ರಾಜ್ಯ ಗೌರ್ಮೆಂಟ್ ಇದ್ದರೆ ಅದು ಒಂದು ಬೇರೆ ರೀತಿ.
ಹ್ಮ್
ಆದ್ರೆ ಏನೈತಿ, ಮೋದಿಯವರು ಭಯಂಕರ ಕೆಲಸ ಮಾಡ್ಯಾರ.
ಹ್ಮ್
ಆಮೇಲೆ ಇನ್ನೂ ಮಾಡ್ತಾ ಇದ್ದಾರೆ, ಇನ್ನೂ ಮುಂದೂ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದರ ಸಲುವಾಗಿ ಗದ್ದಿಗೌಡರು ಮೊದಲಿಂದ ಆರಿಸ್ಕೊಂತ ಬರಾಕತ್ತಾರೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಹವೆ ಗಿವೆ ಅವು ಇವು ಭಾಳ ಕೆಲಸ ಚಲೋ ಆಗೈತಿ.
ಹ್ಮ್ ಹ್ಮ್ ಹಾ, ಓಕೆ ಓಕೆ ಓಕೆ.
ಮತ್ತು ಅವರೇ ಬರ್ಬೋದು.
ಅಂದ್ರೆ ಇನ್ನ ಪ್ರಧಾನಮಂತ್ರಿಗಳು ಯಾರು ಆಗ್ಬೇಕಂತ ಅನ್ಕೊಂಡ್ರಿ ನೀವು?
ಪ್ರಧಾನಮಂತ್ರಿ ಅಂತೂ ಮೋದಿಯವರು ಅದು ಕಟ್ಟಿಟ್ಟಿದ್ದು ಬುತ್ತಿನ.
ಅಂದ್ರೆ ಇನ್ ಕಾಂಗ್ರೆಸ್ದವ್ರು ಇಲ್ಲಿ ಏನ್ ಕೆಲಸ ಮಾಡಿಲ್ಲ ಅಂತ ಹೇಳ್ತೀರಿ ಹೆಂಗಂತ?
ಇಲ್ಲಿ ಅಷ್ಟೇನು ಅಂಥದ್ದೇನು ಕಂಡು ಬರುವುದಿಲ್ಲ.
ಹ್ಮ್ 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 ಬಟ್ ಇಲ್ಲಿ ಗದ್ದಿಗೌಡ್ರ ಫಿಕ್ಸ್ ಅಂದಂಗ ಆಯ್ತು ಬಾಗಲಕೋಟೆಯಲ್ಲಿ.
ಗದ್ದಿ ಬಾಗಲಕೋಟೆ ಗದ್ದಿಗೌಡರ ಫಿಕ್ಸ್.
ಓಕೆ.
ಹ್ಮ್.
ಈಗ ಯಾವ ಪಕ್ಷ ಬರ್ತದಂತ ನಿಮ್ಮ ಭಾಗದಾಗ ಅನ್ಕೊಂತೀರಿ ನೀವು?
ಮೊದಲು ಇದ್ದಿದ್ದ ರೀ,
ಬಿಜೆಪಿನ ಬರ್ತಂತೀರಿ?
ಅದನ್ನೇ ಆಗ್ಬೇಕು, ಅದನ್ನೇ ಆಗ್ಬೇಕು.
ಹಾ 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 ಹಾ.
ಮತ್ತೇನ್ ಬೇರೆ ಏನು ಅನಿಸಿಕೆ ಇಲ್ಲ.
ಈಗ ಮತ್ತೆ ಕಾಂಗ್ರೆಸ್ದವ್ರು ಹೊಸ ಹೊಸ ಯೋಜನೆಗಳನ್ನ ತಂದಾರ್ರಿ. ಮತ್ತೆ ಈಗ ಒಂದ್ ಇವತ್ ನಿನ್ನೊಂದ್ ಹೊಸದ್ ಹೇಳಕತ್ತಾರ, 1 ಲಕ್ಷ ರೂಪಾಯಿ ನಾವು ನಮ್ಮ ಪ್ರತಿ ಮಹಿಳೆ ಕೊಡ್ತೀವಿ ಇನ್ ಮೇಲೆ ಅಂತೇಳಿ. ಮತ್ತ ಅದೇನು ಪರಿಣಾಮ ಬೀರುತ್ತ ಹೆಂಗಂತ?
ಮೊದಲು ಕೂಡಿಟ್ಟಿದ್ ಕೊಡ್ಲಿಕತ್ತಾರ.
ಹಾ ಹಾ, ಅಲ್ಲ, ಕೂಡಿಟ್ಟಿದಂದ್ರ ಹೆಂಗ?
<laughs> 60 ವರ್ಷಲಿಂತ್ರ ಕೂಡಿಟ್ಟಿದ್ರಲ್ಲ, ಅವ್ರು ತಮ್ಮ ಮನೆಯೊಳಗಿನ ಕೊಡ್ಲಿಕತ್ತಾರ.
ಹಾ ಹಾ ಹಾ.
<laughs> ಇಷ್ಟ, ಮತ್ತೇನಿಲ್ಲ.
ಅಲ್ಲ, ಮತ್ತ ಅದೇನ್ರ ಪರಿಣಾಮ ಬೀರುತ್ತ, ಮತ್ ಜನ್ರ ಹೆಂಗ್ ಟರ್ನ್ ಹಾಕಾರ ಅಂತೀರೋ ಹೆಂಗಂತ? ಮತ್ ಹೇಳಕ್ ಬರೋದಿಲ್ಲ ಅಂತಲ್ಲ.
ಅವ್ರವ್ರ ಅನಿಸಿಕೆ ಬರಪ್ಪ, ನಾವು ಏನ್ ಹೇಳಲಿಕ್ಕೆ ಆಗೋದಲ್ಲ.
ಹ್ಮ್ ಹ್ಮ್
ಯಾಕಂತಂದ್ರೆ ಈಗಿನ ಜನರು ಅವರೇ ಅದಾರ,
ಹಾ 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 ಹಾ. ಈಗ ಮೊನ್ನೆ ಎಲೆಕ್ಷನ್ ಮಾಡಿದ್ರಲ್ಲ, ಹಂಗತೆ ಮಾಡ್ತಾರ ಅಂತ ಹೇಳಕ್ ಬರೋಲ್ಲ ಅಂತ ಹೇಳಿ.
ಹೇಳಲಿಕ್ಕೆ ಬರೋದಿಲ್ಲ.
ಹಾ ಹಾ
ಆದ್ರ ಈಗ ಏನೈತಲ್ಲ, ಭಾಳ ಚಲೋ ಐತಿ.
ಹಾ ಹಾ.
ಇಷ್ಟ ಇದ್ರ ಸಾಕು, ಮತ್ತೇನಿಲ್ಲ. ಇದೇ ಮೊದ್ಲಿಂದ ಬರ್ಬೇಕು, ಮತ್ತೇನಿಲ್ಲ.
ಅಂದ್ರೆ ಗದ್ದಿಗೌಡರು ಇಲ್ಲಿ ಅಭಿವೃದ್ಧಿ ಮಾಡ್ಯಾರ ಅಂತೀರಿ?
ಮಾಡ್ಯಾರ.
ಹಾ ಹಾ, ಓಕೆ ಓಕೆ. ಒಟ್ಟಿನಲ್ಲಿ ಬಿಜೆಪಿ ನೀನ್ ಹತ್ರ ಬರ್ತಾ ಇದ್ರೆ ಈ ಗದ್ದಿಗೌಡ್ರ ಹೆಸರು ಫೈನಲ್ ಆಗೈತಿ, ಇನ್ನು ಕಾಂಗ್ರೆಸ್ ಇಂದ ಫೈನಲ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರು ಬರ್ತಾರೆ ಅಂತ ನಿಮ್ಮ ಅನಿಸಿಕೆ ಅಂತ ಐತಿ?
ಗದ್ದಿಗೌಡ್ರ ಬರೋದು.
ಗದ್ದಿಗೌಡ್ರೆ ಬರ್ತಾರೆ. ಅಭಿವೃದ್ಧಿ ಹೆಂಗೈತ್ರಿ ಗದ್ದಿಗೌಡ್ರ?
ಒಳ್ಳೆ ಮನುಷ್ಯ, ಎಲ್ಲದ್ರಾಗೂ ಇದು ಅದಾನವ.
ಹ್ಮ್
ಯಾವ ಪಾರ್ಟಿನೂ ಆ ಪಾರ್ಟಿ ಅಂತ ಇಲ್ಲ, ಅವ್ರು ಎಲ್ಲ ಪಾರ್ಟಿ ಒಳಗೆ ಸ್ನೇಹಿತರು ಅದಾರ ಅವ.
ಹ್ಮ್ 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 ಹ್ಮ್.
ದಳ ಎಲ್ಲ ಎಲ್ಲ ಪಾರ್ಟ್ಯಾಗೂ ಅವ್ರಿಗೆ ಸ್ಕೋಪ್ ಮಾಡ್ತಾರೆ.
ಹ್ಮ್ ಹ್ಮ್ ಈಗ ಗದ್ದಿಗೌಡ್ರಿಗೆ ಸುಮಾರು ಫೀಲ್ಡ್ಗಳಿಂದ ಅವ್ರು ಬರತ್ತಾರ.
20 ವರ್ಷ.
ಈಗ ಜನ ಚೇಂಜ್ ಬಯಸ್ಬೇಕು ಹಂಗ ಹಿಂಗ ಅಂತಿದ್ರು, ಅದಕ್ಕೇನಂತೀರಿ ಅಂತ?
ಅದಕ್ಕೇನು ಸಂಬಂಧ ಇಲ್ರಿ.
ಹ್ಮ್ ಹ್ಮ್
ಉಳ್ಕೆದವ್ರು ನಿಂದ್ರಕ್ಕೆ ಒಲ್ಲೆ ಅಂತಾರಂತ, ಕೇಂದ್ರಕ್ಕೆ ಹೋಗಕ್ಕೆ ಒಲ್ಲೆ ಅಂತಾರೆ ಅವರು ಉಳ್ಕೆದವ್ರು.
ಹ್ಮ್ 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 ಹೋ ಹೋ ಹೋ.
ನಾವ್ರ
ಈಗ ಗ್ಯಾರಂಟಿ ಯೋಜನೆಗಳನ್ನ ತೊಗೊಂಬಂದ್ರಲ್ರಿ ಒಂದ್ ಐದು, ಮತ್ತ್ ಈಗ ಮತ್ತೊಂದ್ ಇನ್ನು ಹೊಸಾದ ಕೇಂದ್ರದಿಂದ ಒಂದ್ ಹೊಸ ತೊಗೊಂಬರತ್ತಾರ ಇನ್ನು 1 ಲಕ್ಷ ರೂಪಾಯಿ ಅಂತೇಳಿ ಇನ್ನು ಪ್ರತಿ ಮನೆಗೆ ಅಂತೇಳಿ.
ಕೇಂದ್ರದವ್ರ BJP ಅವರ, ಕಾಂಗ್ರೆಸ್ದವ್ರ.
ಹಾ, ಬಿಜೆಪಿ ಅಲ್ರಿ, ಕಾಂಗ್ರೆಸ್ದವ್ರು. ಈಗ ಮತ್ತ ಅದೇನ್ರ ಪರಿಣಾಮ ಬೀರುತ್ತೋ ಹೆಂಗಂತ?
ಪಾರ್ಟಿನ ಬರಂಗಿಲ್ಲ ಮೊದಲು ಏನು ತರ್ತಾರ.
ಹ್ಮ್ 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 ಹ್ಮ್
ಆ ಕಾಂಗ್ರೆಸ್ ಬರಂಗಿಲ್ಲ ಕೇಂದ್ರದಾಗ. ಅವು ಏನು ಕೊಡ್ತಾರೆ ಹಣೆ ಬರ?
ಓಕೆ ಓಕೆ. ಹಾ ಹಾ ಹಾ.
ಇದ್ದವ್ರಿಗೆ ಅವನವನ ಕೊಡಲ್ರ, ಅರ್ಧ ಕೊಟ್ರ ಅರ್ಧ ಬಿಟ್ಟಾರ ಹೆಣ್ಮಕ್ಳಿಗೆ. ಮತ್ತು ಇದೇ ಅಲ್ಲಿ ಲಕ್ಷ ರೂಪಾಯಿ ಏನು ಕೊಡ್ತಾರೆ ಹಣೆ ಬರ ಅವರು?
ಹ್ಮ್ ಹ್ಮ್ ಹ್ಮ್
ಪಾರ್ಟಿನ ಬರಂಗಿಲ್ಲ, ಎಲ್ಲಿಂದ ಕೊಡ್ತಾರೆ?
ಓಕೆ
ಅವ್ರ ಆರ್ಷ ಬರಂಗಿಲ್ಲ.
ಓಕೆ
ಮೋದಿ ವರ್ಕರ್ ಅವನು ಕೋವಿಡ್ದಾಗ ಹೆಂಗೆ ಮಾಡ್ದವ ಅವು? ಯಾರಾಗಿದ್ರು ಓಡೋಕಿದ್ರು. ಮೋದಿ ಇದ್ದಲೇ
ಓಕೆ ಓಕೆ ಫೈನಲಿ ಮೋದಿ ಅಂತ ಹೇಳ್ತೀರಿ
ಮೋದಿನ, ನಾವು ಮೋದಿನ.
ಸರ್. ಈಗ ಸದ್ಯದಲ್ಲೇ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ಈಗ MP candidate ಆಗಿ ಬಿಜೆಪಿಯಿಂದ ಗದ್ದಿಗೌಡರನ್ನ ಈಗ ಆಲ್ರೆಡಿ ನಾಮನಿರ್ದೇಶನ ಮಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಇಂದ ಯಾರು ಫಿಕ್ಸ್ ಆಗಿಲ್ಲ ಸರ್. ಈ ಬಾಗಲಕೋಟೆ ಲೋಕಸಭೆಯನ್ನ ನಾವು ನೋಡೋದಾದ್ರೆ ಯಾವ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತ?
ಬಟ್ ಆ ಥರ ಅಂತ ವಿಚಾರ ಏನೂ ಇಲ್ಲ. ಮೊದಲಿಂದ ಆದರೂ ಗದ್ದಿಗೌಡರು ಸರ್ ಇದ್ದಾರೆ. ಬಟ್ ಅವರು ಯಾವ ಥರ ವರ್ಕ್ ಮಾಡಿದ್ದಾರೆ ಏನು ಅಂತ ಎಲ್ಲ ಬಾಗಲಕೋಟೆ ಜನ ಗೊತ್ತಿದೆ. ಬಟ್ ಈ ಸಾರಿ ಎಲೆಕ್ಷನ್ದಲ್ಲಿ ಅವರೇ ಬರ್ಬೋದು ಅಥವಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಆದರೆ ಒಂದನೇ ಪಾಯಿಂಟ್ ಏನಪ್ಪ ಅಂದ್ರೆ ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಾರೆ ಅನ್ನೋದನ್ನ ಇನ್ನೂ ಗೊತ್ತಿಲ್ಲ.
ಹೌದು ಹೌದು.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಅಂದ್ರೆ ಇನ್ನೂ ಸೀಟ್ ಕನ್ಫರ್ಮ್ ಮಾಡಿಲ್ಲ ಅವ್ರು ಯಾರು ಅಂತ ಹೇಳಿ.
ಇಲ್ಲ, ಕನ್ಫರ್ಮ್ ಮಾಡಿಲ್ಲ. ಕನ್ಫರ್ಮ್ ಮಾಡಿದ ಮೇಲೆ ನಾವು ಇವ್ರಿಗೆ ಹಾಕ್ಬೇಕಾ ಅವ್ರಿಗೆ ಹಾಕ್ಬೇಕಾ ಅಂದ್ರೆ ಸಾಕಷ್ಟು ಜನ ಥಿಂಕ್ ಏನು ಸ್ವಲ್ಪ ಕನ್ಫ್ಯೂಸ್ ಇದೆ.
ಓಕೆ ಓಕೆ
ಬಟ್ ನೋಡಿ, ನೀವು ಅನ್ಕೊಂಡ ಪ್ರಕಾರ ಗದ್ದಿಗೌಡ್ರನ್ನ ಓಕೆ ಆಯಿತು.
ಹಾ ಹಾ
ಬಟ್ ಈ ಕಡೆ ಸೈಡ್ ಏನಾಗತ್ತಪ್ಪ ಅಂತಂದ್ರೆ ಕಾಂಗ್ರೆಸ್ಸಿಂದ ಯಾರಾದ್ರೂ ನಿಂತ್ರೆ ಅಲ್ಲಿ ಯಾವ ಜನ ಅಂದ್ರೆ ನಮ್ಗೆ ಮೇನ್ ಏನಪ್ಪ ಅಂದ್ರೆ ಬಾಗಲಕೋಟೆ ಲೋಕಸಭೆಯಲ್ಲಿ ವರ್ಕ್ ಮಾಡೋ ಜನ ಅಂದ್ರೆ ಪೀಪಲ್ಸ್ ನಮ್ಗೆ ಇಂಪಾರ್ಟೆಂಟ್.
ಹ್ಮ್ ಓಕೆ ಓಕೆ
ಅವ್ರು ಯಾವ ವ್ಯಕ್ತಿನ ಆಯ್ಕೆ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿ ಆ ಸ್ವಲ್ಪ ಓಟ್ ಇದು ಬರ್ಬೋದು ಅಂತ ನನ್ನ ವಿಚಾರ.
ಸರ್, ಇನ್ನು ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ ಬಾಗಲಕೋಟೆಯಲ್ಲಿ ಯಾವ ಪಕ್ಷದ ಹೆಸರು ಕೇಳಿ ಬರುತ್ತೆ?
ಅದು ಹೇಳಕ್ಕಾಗಲ್ಲ ಸರ್, ಯಾಕಂತಂದ್ರೆ ಎರಡು 50-50 ಇವೆ.
ಹಾ, ಓಕೆ ಓಕೆ. ಹಾ ಹಾ ಹಾ.
ಬಟ್ ಒಂದ್ ರೀತಿ ನೋಡಿದ್ರೆ ಒಂದಿಷ್ಟು ಜನ ಆ ಕಡೆ ಇದಾರೆ, ಒಂದಿಷ್ಟು ಜನ ಈ ಕಡೆ ಇದಾರೆ.
ಸರಿ ಸರಿ.
ಬಟ್ ಇದೇ ಪಕ್ಷ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಆದ್ರೂ ಒಂದು ವಿಷಯ ಮಾತ್ರ ಸ್ಪಷ್ಟಪಡಿಸ್ಬೋದು, ಅಭಿವೃದ್ಧಿ ಕಾರ್ಯ ಯಾರು ಮಾಡಿದ್ದಾರೆ ಅನ್ನೋ ಜನಗಳಿಗೆ ಗೊತ್ತಿರುತ್ತೆ, ಅವ್ರಿಗೆ ಮಾತ್ರ ಸಂಬಂಧಪಡುತ್ತೆ.
ಹ್ಮ್ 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 ಸರಿ. ಓಕೆ ಓಕೆ ಸರ್, ಇನ್ನೊಂದು ಕೊನೆಯದಾಗಿ ಭಾರತ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು ಅಂತ ನಿಮಗನ್ಸುತ್ತೆ ಅಂತ? ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಅವರು ಈ ಕೇಂದ್ರದಲ್ಲಿ, ಹಾ, ಇಂಡಿಯಾದಲ್ಲಿ.
ಎಲ್ಲಿ ಇಂಡಿಯಾದಲ್ಲಿ ಬೌಟ್ BJPನವರು ಒಂದು ರೀತಿ ನೋಡ್ಬೋದು. ಯಾಕಂದ್ರೆ ಮೋದಿಯವರು ಕಾರ್ಯಗಳು ಮೊದಲು 10 ವರ್ಷಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸ್ ಭಾಳ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ 10 ವರ್ಷದಲ್ಲಿ ಆಗಿದಂಥ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಸಾಕಷ್ಟು ಯುವ ಜನರನ್ನ ಟಚ್ ಮಾಡಿದ್ದಾರೆ.
ಹಾ ಹಾ ಹಾ. ಓಕೆ. ಹಾ.
ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಫ್ಯೂಚರ್ ಲೈಫಿಗೆ ಉಪಯೋಗ ಆಗಿರೋಂಥ ಯುವ ಜನರು, ಆ ಯುವಜನರಿಗೆ ಹೆಲ್ಪ್ ಆಗುವಂಥ ಕಾರ್ಯಗಳು ಈ ಒಂದು 10 ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಕಂಡುಕೊಂಡಿದ್ರೆ ನಮ್ಗನ್ಸಿರೋ ಮಟ್ಟಿಗೆ ಅದೇ ಒಂದು ಮುಂದುವರಿಬೋದು ಅಂತ ನಮ್ದು.
ಹ್ಮ್ ಹಾ ಹಾ. ಓಕೆ ಸಾಹೇಬ್ರ, ಸನೇದ್ರಾಗ ಈಗ ಲೋಕಸಭೆ ಎಲೆಕ್ಷನ್ ಬರಾಕತ್ತೈತಿ. ಗದ್ದಿಗೌಡರ ಹೆಸರು ಬಿಜೆಪಿಯಿಂದ ಫಿಕ್ಸ್ ಆಗೈತಿ, ಈಗ ಇನ್ನು ಕಾಂಗ್ರೆಸ್ ಇಂದ ಆಗಿಲ್ಲ. ಈಗ ನಮ್ಮ ಬಾಗಲಕೋಟೆ ನಾವು ನೋಡೋದಾದ್ರ ಲೋಕಸಭೆ ಎಲೆಕ್ಷನ್ ಒಳಗೆ MP ಆಗಿ ಯಾರು ಬರ್ತಾರಂತ ನಿಮಗ ಅನ್ಸುತ್ತಂತ?
ಯಾರೇನ ನಮ್ಮ ಇವರು ವಾಜಿಬ್ ಇವ್ರು ನಮ್ಮ ಏನು ಗದ್ದಿಗೌಡ ಅನ್ಕರ್ ಅದಾರ.
ಗದ್ದಿಗೌಡ್ರ ಅದಾರ ಅವರು ಬಿಜೆಪಿಯಿಂದ. ಹಾ ಹಾ ಹಾ.
ನಮ್ಮ ಮೋದಿ ಅವ್ರ ಹೆಸರು ಮ್ಯಾಗ ಬರ್ತದೆ ಏನು ಬಂದರು.
ಓ ಹೋ ಹೋ.
ಮೋದಿ ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವ ಆಗ್ಲಾರ್ದು 70 ವರ್ಷದ ಆಗ್ಲಾರ್ದ ಕೆಲಸಗಳು ಅವ್ರ ಕಡೆ ಆಗ್ಯಾವ.
ಹ್ಮ್ ಹ್ಮ್ ಹ್ಮ್.
370 ಆತು, ಬಾಕಿ CAA ಆತು, ಆಮೇಲೆ ಇನ್ನೂ ಕೆಲವೊಂದು ಅದಾವ, ನನಗೆ ಗೊತ್ತಾಗೋದಿಲ್ಲ.
ಹಾ ಹಾ ಹಾ. CA ಹಾ. ಹ್ಮ್ ಹ್ಮ್ ಹ್ಮ್.
ಆದರೂ ಸಾಕಷ್ಟು ಕೆಲಸ ಮಾಡ್ಯಾರ. ಇಂಥವ್ರು ಬರಬೇಕು. ಯೋಗಿ ಮತ್ತು ಮೋದಿ ಅಂಥವ್ರು ಬಂದ್ರೆ ನಮ್ಮ ದೇಶ ಭಾಳ ಸುಧಾರಿಸ್ತದೆ.
ಓಕೆ. ಹಾ ಹಾ ಹಾ.
ಇವು ಜಾತೀಯತ ಪಾತೀಯತ ಮಾಡೋ ಪಾರ್ಟಿಗಳು ಭಾಳ ಕೆಟ್ಟ ಭಾರತಕ್ಕೆ ಹೆಸರು ತಂದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆದ್ರೆ ಮೋದಿಯವರು ನಮ್ಮ ವಿಶ್ವ ಪ್ರಸಿದ್ಧ ಆಗಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಹಾ ಹಾ. ಹ್ಮ್
ಈಗಾದ್ರೇನು ಮುಂದಾದ್ರೇನು ಅಂತ ನಮ್ಮ ಮೋದಿ ಅಂತ ಲೀಡರ್ಸ್ ಬರ್ಬೇಕು ನಮ್ಮ ಭಾರತ ದೇಶಕ್ಕೆ.
ಹ್ಮ್ ಹ್ಮ್. ಈಗ ರೀ ಹಿರಿಯರಿಗೆ ಇನ್ನೊಂದ್ ಏನಂತಂದ್ರ, ಈ ಗ್ಯಾರಂಟಿ ಯೋಜನೆಗಳನ್ನ ತೊಗೊಂಬರ್ತಾರೆ. ಈಗ ಮೊನ್ನೆ ಒಂದ್ 5 ಗ್ಯಾರಂಟಿ ತೊಗೊಂಬಂದ್ರು ಮೊನ್ನೆ ಕಳೆದ ಎಲೆಕ್ಷನ್ ಒಳಗ. ಈಗ ಇನ್ನೊಂದ್ ಗ್ಯಾರಂಟಿ ತಗೊಂಬಂದ್ರ 1 ಲಕ್ಷ ರೂಪಾಯಿ ಒಂದ್ ಮನಿಗೆ, ಒಂದ್ ಹೆಣ್ಮಗಳಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಬಡ ಮಹಿಳೆಗೆ ಅಂತೇಳಿ.
ಯಾರು ಕೊಡ್ತೀನಿ ಅಂದಾರೆ?
ಇನ್ನ ಈಗ ಕಾಂಗ್ರೆಸ್ದವ್ರಿ.
ಕಾಂಗ್ರೆಸ್ದವ್ರು ಹೋಟಿನ ಸಲುವಾಗಿ ಮಾಡ್ತಾರೆ.
ಹಾ ಹಾ ಹಾ
ಆದ್ರೆ ಅದು ಬಿಟ್ಟಿ ಇದು ಕೊಟ್ಟಂಗೆ ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ದುಡುವಂಥ ಪ್ರವೃತ್ತಿ ಬರುವುದಿಲ್ಲ ಅದರ್ಲಿಂದ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಹಿಂಗಾಗಿ ಆಳಸಿ ಮಾಡಾಕತ್ತಾರ ಅವ್ರು ಕಾಂಗ್ರೆಸ್ದವ್ರು.
ಹ್ಮ್ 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 ಹ್ಮ್.
ಆಳಸ್ತಾನ ಯಾವಾಗೂ ಮನುಷ್ಯ ಕರ್ತವ್ಯ ತಾನೊಳಗೆ ಇರಬೇಕು. ಸ್ವಂತ ದೇಶಕ್ಕೆ ನಾವು ಏನಾರು ಕೊಡಬೇಕು, ತಗೋಬಾರ್ದು. ನಾವು ರಾಜ್ಯಲಿಂದಾಗಲಿ ದೇಶಕ್ಕೆ ನಾವು ಟ್ಯಾಕ್ಸ್ ಆಗಲಿ ಏನಾಗಲಿ ಕೊಡಬೇಕು.
Yes sir, yes. ಹ್ಮ್ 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 ಹ್ಮ್
ಆದ್ರೆ ಅವ್ರ ಕಡೆಯಿಂದ ಬಯಸಬಾರ್ದು. ಅವರು ಆ ದುಡ್ಡು ಟ್ಯಾಕ್ಸ್ ತೊಗೊಂಡು ಡೆವಲಪ್ ಮಾಡ್ತಾರೆ.
ಹ್ಮ್.
ಡೆವಲಪಿಂಗ್ ಆಗುದಿಲ್ಲ ರೀ ಹಿಂಗಾದ್ರೆ. ಬರೀ ಪುಕ್ಸಟೆ ಕೊಡ್ತಾರೆ, ಆಳಸ್ತಾನ ಆಗ್ಬಿಡ್ತಾರೆ.
ಓಕೆ. ಓಹೋ.
ಜನರ ಆಳಸ್ತಾನ ಆಗತ್ತೆ.
ಹ್ಮ್ ಹ್ಮ್
ಮುಂದಿನ ಪೀಳಿಗೆ ಅವ್ರ ಪೀಳಿಗೆ ಸಹಿತ ಆಳಸ್ಥಾನಕ್ಕೆ ಬಂದ್ಬಿಡ್ತಾರೆ.
ಹ್ಮ್. ಇನ್ನು ಬಾಗಲಕೋಟೆ ಒಳಗ ನಾವು ನೋಡೋದಾದ್ರಿ, ಈಗ ಗದ್ದಿಗೌಡರ ಅಭಿವೃದ್ಧಿ ಹೆಂಗೈತೆ ಅಂತ ಇಲ್ಲಿ ಸ್ಥಳೀಯವಾಗಿ ಹೆಂಗ್ ಮಾಡಿದಾರ ಏನಿಲ್ಲ ಅಂತ.
ಗದ್ದಿಗೌಡ್ರದು ಹೆಸರು ಕಿತ್ತ ಮೋದಿಯವ್ರ ಹೆಸರು ಮ್ಯಾಗ ಬರೋದು.
ಮೋದಿ ಅವ್ರು. ಹ್ಮ್ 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 ಹ್ಮ್.
ಗದ್ದಿಗೌಡ್ರು ಕೆಲವೊಬ್ರಿಗೆ ಗೊತ್ತದಾರ, ಕೆಲವೊಬ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ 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 ಹಾ
ನಮ್ಮಂಥವ್ರಿಗೆ ಗೊತ್ತದ. ನಾವು BJPದಾಗ ಅಡ್ಡಾಡ್ದವರು, ಕಾಂಗ್ರೆಸ್ದಾಗೂ ಅಡ್ಡಾಡ್ದವರು, ಆಮೇಲೆ ಮೊದಲ ಜನಸಂಘದಾಗೂ ಅಡ್ಡಾಡ್ದವರು ಎಲ್ಲ ಐತಿ.
ಹಾ ಹಾ. ಜನಸಂಘದಾಗ ಆಡ. ಹಾ
ಆದ್ರೆ ಈಗಿನ ಮಟ್ಟಿಗೆ ಮಾತ್ರ ಯಾವ ಕ್ಯಾಂಡಿಡೇಟ್ ಆದರೂ ಮೋದಿಯವ್ರ ಹೆಸ್ರು ಮ್ಯಾಗ ಬರ್ತದ ವಿನ ಹಿಂದಕ್ಕೇನು ಇಂದಿರಾ ಗಾಂಧಿ ಅವ್ರ ಹೆಸ್ರು ಮ್ಯಾಗ ಬರೀ ಒಂದು ಇಂದಿರಾ ಗಾಂಧಿ ಅಂದ್ಗಳು ಬರ್ತಿದ್ರಲ್ಲ, ಆ ನಮೂನಿ ಮೋದಿಯವ್ರ ಹೆಸ್ರು ಮ್ಯಾಗ ಬರ್ತದೆ.
ಹಾ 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 ಹಾ. ಹೌದು. ಹ್ಮ್
ಗದ್ದಿಗೌಡರ್ಗೆ ನಾವು ನೋಡೇ ಇಲ್ಲ.
ಹ್ಮ್ ಹ್ಮ್
ಇಷ್ಟು ವರ್ಷ ಆತ್ ನಾನು ವೋಟ್ ಮಾಡಿದ್ದೀನಿ, ಆದ್ರೆ ಗದ್ದಿಗೌಡರಿಗೆ ನಾನು ನೋಡಿಲ್ಲ.
ಹ್ಮ್. ನೋಡಿಲ್ಲ ನೀವು?
ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಮೀನಾ ಕಾಶಪ್ಪನವ್ರು ಸ್ವಲ್ಪ ಮಾತಾಡಿದ್ರು, ನನ್ಗೆ ಗೊತ್ತಿದೆ, ಅವ್ರು ಬರ್ಬೋದು.
ಹ್ಮ್ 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 ಹ್ಮ್. ಈಗ ಅಂದ್ರೆ ಅಭಿವೃದ್ಧಿ ನೋಡೋದಾದ್ರೆ ನಾವು ಗದ್ದಿಗೌಡ್ರು ಏನ್ ಅಭಿವೃದ್ಧಿ ಮಾಡಿಲ್ಲ ನೀವು ಬಾಗಲಕೋಟೆಗ ಅಂತ?
ಅಭಿವೃದ್ಧಿ ಅಂತೂ ಮಾಡಿದಾರೆ ರೀ, ಆದ್ರೆ ನಾವು ಅವ್ರನ್ನ ನೋಡಿಲ್ಲ, ಜನಗಳ ಮಧ್ಯೆ ಇಲ್ಲ ಅವರು ಅಷ್ಟೇ.
ಹ್ಮ್ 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 ಹ್ಮ್.
ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ಈಗ ವಿನಾ ಕಾಶಪ್ಪನವ್ರ ಬಗ್ಗೆ ಏನ್ ಅಭಿಪ್ರಾಯ ಹೇಳ್ತೀರಿ ನೀವು ಅಂತ?
ನನ್ಗೆ ಅವ್ರ ಬಗ್ಗೆ ಗೊತ್ತಿದೆ ರಿಸಿ ಅಷ್ಟು ಮಾತಾಡೋದಿಲ್ಲ.
Okay okay.
ಆಯ್ತು.
ಈಗ ನಾವು ಇನ್ನೊಂದು ಲಾಸ್ಟ್ ಕ್ವಶನ್ ನಿಮಗೆ ಏನಂತಂದ್ರೆ, ಈಗ ನಮ್ಮ ಭಾರತಕ್ಕೆ ಯಾರು ಪ್ರಧಾನಮಂತ್ರಿ ಆಗ್ಬೇಕಂತ ನಿಮ್ಗೆ ಅನಿಸುತ್ತಂತ? ಈಗ ರಾಹುಲ್ ಗಾಂಧಿ, ನಂತರ ನರೇಂದ್ರ ಮೋದಿ ಇದಾರೆ, ಯಾರು ಬರ್ಬೇಕಂತ ಅನ್ಸುತ್ತೆ ನಿಮ್ಗೆ?
ಅಂದರೆ
ರಾಹುಲ್ ಗಾಂಧಿ ಅವರು ಚೆನ್ನಾಗಿ ಹೊಂಟಿದ್ದಾರೆ.
ಹ್ಮ್ ಹ್ಮ್
ಯಂಗ್ ಪರ್ಸನ್ ಅದಾರೆ, ಆಗ್ಬಹುದು.
ಓಕೆ ಓಕೆ ಹ್ಮ್
ಅವ್ರು ಮಾಡಲಿ, ಆಗ್ಬೋದು. ಅದಕ್ಕೇನಿಲ್ಲ. ಈಗ 10 ವರ್ಷ ಆಳಿದ್ದಾರೆ ಅವರು.
ಹ್ಮ್ ಹೌದು ಹೌದ್ರಿ.
ಬಿಜೆಪಿಯಿಂದ ಇವರು ಮೋದಿ ಅವರ ಮಾಡಿದ್ದಾರೆ.
ಅದ ಎರಡ್ ಎರಡ್ ಪೀಳಿಗೆ ಮಾಡೇ ಬಿಟ್ರ ಈಗ ಅವ್ರು. ಹ್ಮ್ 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 ಅಂದ್ರೆ ಯುವಕರಿಗೆ ಒಂದು ಅವಕಾಶ ಕೊಟ್ಟು ನೋಡ್ರಿ ಹೆಂಗ್ ಮಾಡ್ತಾರಂತ.
ಒಂದು ಪೀರಿಯಡ್ ಇವ್ರಿಗೆ ಒಟ್ಟು ನೋಡೋಣ ಅಷ್ಟೆ. ಅವಕಾಶ ಕೊಡ್ಬೇಕು, ಮಾಡ್ತಾರೆ, ನೋಡ್ಬೇಕಲ್ರಿ ನಾವು, ಹೌದಿಲ್ರಿ?
ಓಕೆ, ನೋಡ್ಬೇಕು ನೋಡ್ಬೇಕು. ಹ್ಮ್.
ನಮ್ಮ ಬಾಗಲಕೋಟೆ ಒಳಗೆ BJP ಬರ್ತೈತಿ.
ಬಿಜೆಪಿ ಅಂದ್ರೆ ಯಾರ? ಗದ್ದಿಗೌಡ್ರು.
ಗದ್ದಿಗೌಡ ಗದ್ದಿಗೌಡ ಬರ್ತಾರೆ.
ಹಾ ಹಾ ಹಾ. ಅಭಿವೃದ್ಧಿ ಹೆಂಗೈತ್ರಿ ಗದ್ದಿಗೌಡ್ರದ್ದು ಬಾಗಲಕೋಟೆಗೆಲ್ಲ ಹೆಂಗ್ ಮಾಡ್ಯಾರ?
ಏ ಐತಿ, ಚಲೋ ಐತಿ, ಬೇಸ್ ಬೇಸ್ ಐತಿ.
ಚಲೋ ಐತಿ, ಚಲೋ ಐತಿ. ಈಗ ಪ್ರಧಾನಮಂತ್ರಿಗಳು ಯಾರು ಆಗ್ಬೇಕಂತ ಮಾಡ್ರಿ ನೀವಂತ?
ಅವರೇ ಆಗ್ಬೇಕು ಗದ್ದಿಗೌಡನ.
ಯಾರು? ಅಲ್ಲ, ನರೇಂದ್ರ ಮೋದಿ ಅವರು ಬಿಜೆಪಿ ಅಂತ ಅವರೇ ಪ್ರಧಾನಮಂತ್ರಿ ಆಗ್ಬೇಕು.
ಹಾಂ ಹಾಂ, BJP. ಹಾಂ, ಅವರೇ.
ಈಗ ರಾಹುಲ್ ಗಾಂಧಿ ಅದಾರಲ್ರಿ, ಅವ್ರು ಕಾಂಗ್ರೆಸ್ ಬಂತಂದ್ರ ಅವ್ರ ಅಕ್ಕ ಆಗ್ಬೇಕಂತ ಐತಿ, ಹೆಂಗ ಐತಿ ಏನಂತೀರ ಅದಕ್ಕೆ?
ಏನು ನೋಡೋದು, ಯಾರು ಬರ್ತಾರೆ ಬಂದ ಮೇಲೆ ಅವಾಗ ಗೊತ್ತಾಗ್ತೈತಿ.
ಹ್ಮ್ ಹ್ಮ್ ಅಂದ್ರೆ ನಿಮ್ ಇಷ್ಟ ಏನೈತೆ ಅಂತ?
ನಮ್ಮ ಇಷ್ಟ BJP ಬಂದ್ರೆ ಏನರ ಸರ್ಕಾರ ಏನರ ಇದು ಆಗ್ತೈತಿ.
ಹ್ಮ್ ಹ್ಮ್
ಇದು ಸರ್ಕಾರ ಏನು ಬಂದು ಏನು ಏನು ಕೆಲಸ ಮಾಡಿಲ್ಲ.
ಹ್ಮ್ ಹ್ಮ್ ಅಲ್ರಿ, ಮತ್ತೆ ಗ್ಯಾರಂಟಿ ಯೋಜನೆ ಕೊಡತ್ತಾರ ಇವ್ರು ಅದನ್ನ ಅಂತ ಹೇಳಿ ಮತ್ 1 ಲಕ್ಷ ರೂಪಾಯಿ ಕೊಡ್ತಂದಾರ ಈಗ ಈ ಸರಿ ರಾಹುಲ್ ಗಾಂಧಿ ಬಂದ್ರಂದ್ರ.
ಬಂದಂದ್ರೆ ನೋಡಕ್ಕೆ ಬರ್ತೈತಿ. ಮತ್ತು ಇದೇ ಸ್ವಲ್ಪ ಸ್ವಲ್ಪ ಮಂದಿಗೆ ಕೊಟ್ಟಾರ, ಕೆಲವು ಕೆಲವು ಮಂದಿಗೆ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಇದು ಈ ನಮೂನಿ ನಡ್ದೈತಿ. ಅದು ಮುಂದಿನ ಮುಂದಿನ ನೋಡೋದು ಅದು.
ಮುಂದೆ ರಿಸಲ್ಟ್ ನೋಡಿಂದ ಹೇಳ್ತೀರಂತೀರಿ ನೀವು.
ಹಾಂ, ರಿಸಲ್ಟ್ ನೋಡೋದು.